ಚಿತ್ರದುರ್ಗದ ಯುವಕ ರೇಣುಕಸ್ವಾಮಿಯ ಡೆಡ್ಲಿ ಮರ್ಡರ್ ಕೇಸ್ನಲ್ಲಿ ತಗುಲಾಕೊಂಡಿರ್ತಕ್ಕಂಥ ಅಭಿಮಾನಿಗಳ ಆರಾಧ್ಯ ದೈವ, ಕನ್ನಡದ ಡಿ ಬಾಸ್ ಎಂದೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ದರ್ಶನ್ ಅವರಿಗೆ ಜೀವಾವಧಿ ಶಿಕ್ಷೆ ಆಗುತ್ತಾ? ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿರ್ತಕ್ಕಂಥ ಡಿ ಬಾಸ್ ಹೊರಗೆ ಬರೋ ಡೌಟಾ? ದಾಸನಿಗೆ ಬೇಲ್ ಸಿಗೋದಿಲ್ವಾ? ಹೀಗೆ ಅನೇಕ ಪ್ರಶ್ನೆಗಳು ಅವರ ಅಭಿಮಾನಿಗಳಿಗೆ ಹಾಗೂ ಕರ್ನಾಟಕದ ಜನತೆಯನ್ನು ಕಾಡ್ತಾ ಇದ್ದಾವೆ. ಈ ಒಂದು ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗಿರ್ತಕ್ಕಂಥದ್ದು ಪೊಲೀಸರು ಕೈಗೊಂಡಿರ್ತಕ್ಕಂಥ ತನಿಖೆಯಲ್ಲಿ ದರ್ಶನ್ ಅವರ ವಿರುದ್ಧವಾಗಿ ಯಾವೆಲ್ಲ ಸಾಕ್ಷಿಗಳು ಸಿಕ್ಕಿದಾವೆ ಅಂತಕ್ಕಂಥದ್ದು, ಪೊಲೀಸ್ನಲ್ಲಿ ಪೊಲೀಸ್ ಒಂದು ತನಿಖೆಯಲ್ಲಿ ಸಿಕ್ಕಿರ್ತಕ್ಕಂಥ ದಾಖಲೆಗಳು ದರ್ಶನ್ ಅವರ ಬೇಲ್ ಸಿಗೋದಕ್ಕೆ ಬಹುದೊಡ್ಡ ಉರುಳಾಗ್ತಾವ ಅಂತಕ್ಕಂಥ ಪ್ರಶ್ನೆ ಇದೀಗ ಕಾಡ್ತಾ ಇದೆ. ಹಾಗೆಯೇ ಈ ಮರ್ಡರ್ ಕೇಸ್ ವಿರುದ್ಧ ಇಡೀ ರಾಜ್ಯಾದ್ಯಂತ ದರ್ಶನ್ ಅವರ ವಿರುದ್ಧ ತೀವ್ರ ಆಕ್ರೋಶ ಭುಗಿಲ್ಗೊಂಡಿದ್ದು, ದರ್ಶನ್ ಅವರಿಗೆ ಮರಣದಂಡನೆಯನ್ನು ವಿಧಿಸಬೇಕು ಅಂತಕ್ಕಂಥ ಬೇಡಿಕೆಯನ್ನು ಅನೇಕ ಪ್ರತಿಭಟನಾಕಾರರು ಮಾಡ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಈ ಒಂದು ಸಂದರ್ಭದಲ್ಲಿ ದರ್ಶನ್ ಅವರ ವಿರುದ್ಧ ಅತ್ಯಂತ ಮಹತ್ವದ ಸಾಕ್ಷಿಗಳನ್ನು ಪೊಲೀಸ್ ಅವರು ತನಿಖೆಯ ವೇಳೆಯಲ್ಲಿ ಕಲೆ ಹಾಕಿದ್ದಾರೆ ಅಂತಕ್ಕಂಥ ಒಂದು ಶಾಕಿಂಗ್ ರಿಪೋರ್ಟ್ ಸಿಗ್ತಾ ಇದೆ. ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ದರ್ಶನ್ ಸೇರಿದಂತೆ ಒಟ್ಟು ಹದಿಮೂರು ಮಂದಿಯನ್ನು ಈಗಾಗಲೇ ಪೊಲೀಸರು ಅಂದರ್ ಮಾಡಿ ಆ ಒಂದು ನ್ಯಾಯ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಇದೀಗ ನ್ಯಾಯಾಧೀಶರು ನ್ಯಾಯಾಲಯದಿಂದ ಆರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಈ ಆರೋಪಿಗಳನ್ನು ವಹಿಸಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಮೇಲ್ನೋಟಕ್ಕೆ ಎ ಟು ಆಗಿರ್ತಕ್ಕಂಥ ಈ ಒಂದು ಕೇಸ್ನಲ್ಲಿ ಎ ಟು ಆಗಿ ಗುರುತಿಸ್ಕೊಂಡಿರ್ತಕ್ಕಂಥ ದರ್ಶನ್ ವಿರುದ್ಧ ಪ್ರಬಲವಾದ ಸಾಕ್ಷಿಗಳು ಪೊಲೀಸ್ನವರಿಗೆ ಸಿಕ್ಕಿದಾವೆ ಅಂತಕ್ಕಂಥ ಒಂದು ಸ್ಪ ಮಾಹಿತಿಗಳು ಸಿಗ್ತಾ ಇದ್ದು, ಬಹುತೇಕ ದರ್ಶನ್ಗೆ ಬೇಲ್ ಸಿಗೋ ಡೌಟ್ ಅಂತಕ್ಕಂಥ ಒಂದು ಸ್ಪಷ್ಟವಾದ ಒಂದು ಸುದ್ದಿ ಸುಳಿವು ಸಿಗ್ತಾ ಇದೆ. ತನಿಖೆಯ ವೇಳೆಯಲ್ಲಿ ಪೊಲೀಸ್ ಕಲೆ ಕಲೆ ಹಾಕಿರ್ತಕ್ಕಂಥ ಈ ಸಾಕ್ಷಿಗಳೇನಾದರೂ ಪ್ರಬಲವಾಗಿ ನಿಂತಿದ್ದೇ ಆದರೆ ದರ್ಶನ್ಗೆ ಬಹುತೇಕ ಜೈಲೂಟ ಗ್ಯಾರಂಟಿ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಪೊಲೀಸ್ ಯಾವೆಲ್ಲ ಸೆಕ್ಷನ್ ಅಡಿಯಲ್ಲಿ ದರ್ಶನ್ ಅವರ ವಿರುದ್ಧ ದೂರನ್ನು ದಾಖಲು ಮಾಡಿಕೊಂಡಿದ್ದಾವೆ, ಈ ಒಂದು ದಾಖಲು ಮಾಡಿಕೊಂಡಿದೆ, ಈ ಒಂದು ಕೊಲೆ ಕೇಸಿಗೆ ಸಂಬಂಧಪಟ್ಟಂತೆ ದರ್ಶನ್ ಅವರ ವಿರುದ್ಧ ಸಿಕ್ಕಿರಬಹುದಾದಂತಹ ಆ ಪ್ರಮುಖ ಹತ್ತು ಸಾಕ್ಷಿಗಳು ಯಾವ್ಯಾವು, ಪೊಲೀಸ್ ಇದೀಗ ದರ್ಶನ್ ವಿರುದ್ಧ ಒಂದು ಸಿದ್ಧಪಡಿಸಿರ್ತಕ್ಕಂಥ ಮೂರು ಪ್ರಮುಖ ಸೆಕ್ಷನ್ಗಳ್ಯಾವು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಕೊಲೆ ಕೇಸ್ನಲ್ಲಿ ದರ್ಶನ್ ಅವರ ವಿರುದ್ಧ ಪ್ರಮುಖವಾಗಿ ಮೂರು ಸೆಕ್ಷನ್ಗಳನ್ನು ಹಾಕೋದ್ರ ಮೂಲಕ ಪೊಲೀಸ್ ಅವರು ಕೇಸನ್ನು ದಾಖಲಿಸ್ಕೊಂಡಿದ್ದಾರೆ. ಮೂರೂ ಕೂಡ ಅತ್ಯಂತ ಸ್ಟ್ರಾಂಗ್ ಸೆಕ್ಷನ್ಗಳಾಗಿದ್ದು, ಮೊದಲನೆಯ case three not ತ್ರೀ not to ಅಂದರೆ ಮುನ್ನೂರ ಎರಡು ಸೆಕ್ಷನ್ ಮುನ್ನೂರು I P C ಸೆಕ್ಷನ್ ಮುನ್ನೂರ ಎರಡರ ಪ್ರಕಾರ ದರ್ಶನ್ ವಿರುದ್ಧ ಇದೀಗ ಪೊಲೀಸ್ ದಾ ಕೇಸನ್ನು ದಾಖಲಿಸಿಕೊಂಡಿದ್ದು, ಈ ಒಂದು ಸೆಕ್ಷ I P C ಸೆಕ್ಷನ್ ಮುನ್ನೂರೆರಡು ಕೊಲೆ ಆರೋಪವನ್ನು ಸೂಚಿಸುತ್ತೆ. ಈ ಸೆಕ್ಷನ್ ಮುನ್ನೂರ ಎರಡರ ಪ್ರಕಾರ ಪಟ್ಟಣಗೆರೆ gowdown ನಲ್ಲಿ ಚಿತ್ರದುರ್ಗದ ಯುವಕ ರೇಣುಕಸ್ವಾಮಿಯನ್ನು ಕೂಡಿಟ್ಟು ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ಕೊಂದಿರುವ ಆರೋಪದ ಅಡಿಯಲ್ಲಿ ಈ ಸೆಕ್ಷನನ್ನು ಹಾಕಲಾಗಿದೆ. ಅದೇ ರೀತಿ ರೇಣುಕಸ್ವಾಮಿ ಹತ್ಯೆ ಮಾಡಿದ ಬಳಿಕ ಡೆಡ್ ಬಾಡಿಯನ್ನು ಎಸೆದು ಸಹಚರರ ಹಣದ ಸಹಚರರಿಗೆ ಹಣದ ಆಮಿಷ ಒಡ್ಡಿ ಸಾಕ್ಷಿ ಮಾಡುವ ನಾಶ ಮಾಡುವ ಆರೋಪದ ಅಡಿಯಲ್ಲಿ ಸೆಕ್ಷನ್ ಇನ್ನೂರ ಒಂದರ ಅಡಿಯಲ್ಲಿ ಕೂಡ ಕೇಸನ್ನು ದಾಖಲು ಮಾಡಲಾಗಿದೆ. ಅಂದರೆ ಆ ಪಟ್ಟಣಗೆರೆ gowdown ನಲ್ಲಿ ಯಾವಾಗ ಕೊಲೆ ಆಯಿತೋ ಅದಾದ ನಂತರ ಆ ಹೆಣವನ್ನು ಸಾಕ್ಷಿ ಸಾಗ ಸಾಗಾಟ ಮಾಡಿ ಅದರ ಸಾಕ್ಷಿಯನ್ನು ನಾಶ ಮಾಡೋ ಪ್ರಯತ್ನಕ್ಕೆ ದರ್ಶನ್ ಅವರು ಆ ಆರೋಪಿಗಳಿಗೆ ಮೂವತ್ತು ಲಕ್ಷದ ಹಣೇಶ ಹಣದ ಆಮಿಷವನ್ನೇನು ಒಡ್ಡಿದ್ರು ಅಂತಕ್ಕಂಥ ಮಾಹಿತಿಗಳು ಮಾಧ್ಯಮಗಳಲ್ಲಿ ಬರ್ತಾ ಇದ್ದಾವೆ. ಈ ಒಂದು ಸಾಕ್ಷಿ ನಾಶದ ಒಂದು ಕುರಿತು I P C ಸೆಕ್ಷನ್ ಇನ್ನೂರ ಒಂದರ ಅಡಿಯಲ್ಲಿ ಕೇಸನ್ನು ಕೂಡ ಪೊಲೀಸ್ನವರು ದಾಖಲಿಸಿ ಮಾಡಿ ಮಾಡ್ಕೊಂಡಿದ್ದಾರೆ. ಈ I P C ಸೆಕ್ಷನ್ ಇನ್ನೂರ ಒಂದು ಅಂತಕ್ಕಂಥದ್ದು ಸಾಕ್ಷಿ ನಾಶದ ಒಂದು ಸುಳಿವನ್ನು ಕೊಡ್ತಾ ಇದೆ. ಈ ಎರಡು ಸೆಕ್ಷನ್ಗಳಲ್ಲದೆ ಇನ್ನೊಂದು ಪ್ರಬಲವಾದ ಸೆಕ್ಷನ್ ಕೂಡ I P C ಸೆಕ್ಷನ್ ಅಡಿಯಲ್ಲಿ ಪೊಲೀಸ್ನವರು ದರ್ಶನ್ ಅವರ ವಿರುದ್ಧ ಕೇಸನ್ನು ದಾಖಲಿಸಿಕೊಂಡಿದ್ದಾರೆ. ಆ ಒಂದು ಸೆಕ್ಷನ್ ಅಂದರೆ I P C ಸೆಕ್ಷನ್ ಮುನ್ನೂರ ಅರವತ್ತ್ನಾಲ್ಕು. ಇದು ಏನು ಆ ರೇಣುಕಾಸ್ವಾಮಿಯನ್ನು ಚಿತ್ರದುರ್ಗದಿಂದ kidnap ಮಾಡಿಕೊಂಡು ಬೆಂಗಳೂರಿನ ಪಟ್ಟಣಗೆರೆ gowdown ಗೆ ತರಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ kidnap ಕೇಸ್. ಈ ಶ I P C ಸೆಕ್ಷನ್ ಮುನ್ನೂರ ಅರವತ್ನಾಲ್ಕು kidnap ಕೇಸ್ ಕೇಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕೇಸಾಗಿದೆ. ಇದರ ಒಂದು ಕೇಸಿನ ಅಡಿಯಲ್ಲಿಯೂ ಕೂಡ ದರ್ಶನ್ ಅವರ ವಿರುದ್ಧ ಪೊಲೀಸ್ನವರು ದೂರನ್ನು ದಾಖಲಿಸಿಕೊಂಡಿದ್ದು, ಈ ಒಂದು ಕೇಸ್ ಕೂಡ ದರ್ಶನ್ ಅವರ ವಿರುದ್ಧ ಪ್ರಬಲವಾದ ಒಂದು ಸಾಕ್ಷ್ಯವನ್ನು ಒದಗಿಸ್ತಾ ಇದೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಈ ಮೂರೂ ಸೆಕ್ಷನ್ಗಳಲ್ಲಿ ಅಡಿಯಲ್ಲಿ ಕೇಸನ್ನು ದಾಖಲಿಸಿಕೊಂಡಿರ್ತಕ್ಕಂಥ ಪೊಲೀಸ್ನವರು ದರ್ಶನ್ ಅವರ ವಿರುದ್ಧ ಪ್ರಮುಖವಾದ ಹತ್ತು ಸಾಕ್ಷಿಗಳನ್ನು ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಕಲೆಕ್ಟ್ ಮಾಡಿದ್ದಾರೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈ ಹತ್ತು ಪ್ರಮುಖ ಸಾಕ್ಷಿಗಳು ದರ್ಶನ್ ಅವರ ಒಂದು ಬೇಲ ಅಥವಾ ಜೈಲ ಅಂತಕ್ಕಂಥದ್ದನ್ನು ನಿರ್ಧರಿಸುತ್ತೆ ಅಂತಕ್ಕಂಥ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ತನ್ನ ಸ್ನೇಹಿತೆ ಪವಿತ್ರ ಗೌಡಗೆ ಅಶ್ಲೀಲ ಸಂದೇಶಗಳನ್ನು ರೇಣುಕಸ್ವಾಮಿ ಕಳಿಸ್ತಿದ್ದ ಅನ್ನೋ ಕಾರಣಕ್ಕೆ ಆ ಚಿತ್ರದುರ್ಗದಿಂದ ತಮ್ಮ ಸಹಚರರಿಗೆ ಒಂದು ಸೂಚನೆಯನ್ನು ಕೊಟ್ಟು ಆತನನ್ನು ಚಿತ್ರದುರ್ಗ ನಗರದಿಂದ kidnap ಮಾಡಿ ಬೆಂಗಳೂರಿನ ಪಟ್ಟಣಗೆರೆಯ ಒಂದು gowdown ಗೇನು ಆ ರೇಣುಕಸ್ವಾಮಿಯನ್ನು ಕರೆತರಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚಿತ್ರದುರ್ಗದ kidnap ಮಾಡಿದಂತಹ ಆರೋಪಿ ರಾಘವೇಂದ್ರ ಎಂಬ ಈ ರಾಘವೇಂದ್ರನಿಗೆ ಡಿ ಬಾಸ್ ಸೂಚನೆಯನ್ನು ಕೊಟ್ಟಿದ್ರು ಅಂತಕ್ಕಂಥ ಮಾಹಿತಿ ಇದೆ. ಹಾಗಾಗಿ ಈ ಒಂದು kidnapಗೆ ಪ್ರಚೋದನೆ ಕೊಟ್ಟಿರ್ತಕ್ಕಂಥ ಕೇಸಿನಡಿಯಲ್ಲಿ I P C ಸೆಕ್ಷನ್ ಮುನ್ನೂರ ಅರವತ್ತ್ನಾಲ್ಕರ ಒಂದು ಅಡಿಯಲ್ಲಿ ಇದೀಗ ಡಿ ಬಾಸ್ ಅವರ ವಿರುದ್ಧ ಒಂದು ಕೇಸ್ ದಾಖಲಾಗಿದೆ.
ಹಾಗೆ ಈ kidnap ಕೇಸ್ಗೆ ಸಂಬಂಧಪಟ್ಟಂತೆ ಫೋನ್ ಕಾಲ್ ರೆಕಾರ್ಡ್ ಹಾಗೂ ಸಿ ಡಿ ಆರ್ಗಳನ್ನು ಈಗಾಗಲೇ ಪೊಲೀಸರು ದ ವಶಕ್ಕೆ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಅದಾದ ನಂತರ ಡಿ ಬಾಸ್ ತನ್ನ ಆಪ್ತ ವಿನಯ್ಗೆ ಕರೆ ಮಾಡಿ ಹೀಗೆ ಒಬ್ಬ ರೇಣುಕಾಸ್ವಾಮಿ ಅಂತಕ್ಕಂಥ ಹುಡುಗನನ್ನು kidnap ಮಾಡ್ಕೊಂಡು ಕರೆತರ್ತಾ ಇದ್ದಾರೆ, ಆತನ ವಿಚಾರಿಸ್ಕೊಳ್ಳೋದಕ್ಕೆ ಕೆಲವು ಹುಡುಗರು ಅರೇಂಜ್ ಮಾಡುವಂತಕ್ಕಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದರು. ಅದಾದ ನಂತರ ವಿನಯ್ ತನ್ನ ಸ್ನೇಹಿತರಿಗೆ ಕರೆ ಮಾಡಿದ ಕುರಿತು ಈಗಾಗಲೇ ಫೋನ್ ರೆಕಾರ್ಡನ್ನು ಕೂಡ ಪೊಲೀಸ್ನವರು ಸಂಗ್ರಹ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಅದಷ್ಟೇ ಅಲ್ಲದೆ ಹತ್ಯೆ ಆದಂತಹ ದಿನ ಮೂರು ಬಾರಿ ಆ ಪಟ್ಟಣಗೆರೆ ಗೋಡನ್ಗೆ ದರ್ಶನ್ ಅವರು ಭೇಟಿ ಕೊಟ್ಟಿದ್ದರು. ಇದಕ್ಕೆ ಸಂಬಂಧಪಟ್ಟಂಥ ಸಿ ಸಿ ಟಿ ವಿ ಫುಟೇಜ್ಗಳು ಕೂಡ ಇದೀಗ ಪೊಲೀಸ್ನವರಿಗೆ ಲಭ್ಯವಾಗಿದ್ದಾವೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅವತ್ತು ಶನಿವಾರ ಸಂಜೆ ಏಳು ಮೂವತ್ತು ಹಾಗೂ ರಾತ್ರಿ ಹತ್ತು ಗಂಟೆ ಮತ್ತು ತಿ ಭಾನುವಾರ ಬೆಳಗಿನ ಜಾವ ಮೂರು ಮೂವತ್ತಕ್ಕೆ ಮೂರು ಬಾರಿ ದರ್ಶನ್ ಆ ಪಟ್ಟಣಗೆರೆಯ ಗೋಡನ್ಗೆ ಹೋಗಿರ್ತಕ್ಕಂಥ ಸಾಕ್ಷಿ C C C D C C T V ಸಾಕ್ಷಿಗಳು ಇದೀಗ ಪೊಲೀಸ್ನರ ಕೈವಶವಾಗಿದ್ದಾವೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು ಬರ್ತಾ ಇದ್ದಾವೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನೊಂದು ಪ್ರಮುಖವಾದ ಸಾಕ್ಷಿ ಪೊಲೀಸ್ಗೆ ಸಿಕ್ಕಿದೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಿದ್ದಾವೆ. ಅದೇನೆಂದರೆ, ಆ ಒಂದು ರೇಣುಕಸ್ವಾಮಿಯ ಕೊಲೆ ನಡೆಯತಕ್ಕಂಥ ಸಂದರ್ಭದಲ್ಲಿ ಆ ಪಟ್ಟಣಗೆರೆ ಆ ಗೋಡನ್ನ ಪ್ರದೇಶದಲ್ಲಿ ಏನು ಈ ಹದಿಮೂರು ಆರೋಪಿಗಳ ಟವರ್ ಲೊಕೇಶನ್ನನ್ನು ಪೊಲೀಸ್ ಈಗಾಗಲೇ ಒಂದು ಐಡೆಂಟಿಫಿಕೇಶನ್ ಮಾಡಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಈ ಟವರ್ ಲೊಕೇಶನ್ನ ಸಾಕ್ಷ್ಯವನ್ನು ಕೂಡ ಪೊಲೀಸ್ ಈಗಾಗಲೇ ಕಲೆ ಹಾಕಿದ್ದು, ಈ ಹದಿಮೂರು ಆರೋಪಿಗಳು ಅದೇ ಸಂದರ್ಭದಲ್ಲಿ ಒಂದೇ ಜಾಗದಲ್ಲಿ ಇದ್ರು ಅಂತಕ್ಕಂಥ ಒಂದು ಮಾಹಿತಿಯನ್ನು ಈ ಟವರ್ ಲೊಕೇಶನ್ ಕೊಡ್ತಾ ಇದೆ. ಇನ್ನು ಎಲ್ಲಕ್ಕಿಂತ ಮುಖ್ಯವಾಗಿ ಈ ಕೇಸ್ನಲ್ಲಿರ್ತಕ್ಕಂಥ ಸಾಕ್ಷಿ ಈ ಪ್ರಮುಖ ಆರೋಪಿಗಳೇನು ನಾಲ್ಕು ಜನ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಹೋಗಿ ನಾವೇ ಈ ಕೊಲೆಯನ್ನು ಮಾಡಿದ್ದು ಅಂತಕ್ಕಂಥ ಒಂದು ಸರೆಂಡರ್ ಆಗಿದ್ದರು. ಅದಾದ ನಂತರ ಪೊಲೀಸ್ ನಾಲ್ಕು ಜನರಿಗೆ ಸರಿಯಾಗಿ ಬೆಂಡನ್ನು ಎತ್ತಿದಂಥ ಸಂದರ್ಭದಲ್ಲಿ ಅವರು ಈ ಒಂದು ಕೊಲೆ ಕೇಸಲ್ಲಿ ದರ್ಶನ್ ಅವರು ನೇರವಾಗಿ ಭಾಗವಾಗಿ ಭಾಗವಹಿಸಿದ್ದಾರೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಪೊಲೀಸ್ನರ ಮುಂದೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಕೂಡ ಈ ಕೇಸ್ನಲ್ಲಿ ಪ್ರಮುಖ ಸಾಕ್ಷಿಯಾಗಿ ನಿಲ್ಲುತ್ತೆ ಅಂತಕ್ಕಂಥದ್ದು ಈಗ ಬರ್ತಿರ್ತಕ್ಕಂಥ ಮಾಹಿತಿ. ಅದಷ್ಟೇ ಅಲ್ಲದೆ ಆ ರೇಣುಕಸ್ವಾಮಿಯ ಕೊಲೆ ಏನಾಯಿತು ಪಟ್ನಗೆರೆ ಗೋಡನ್ನಲ್ಲಿ, ಅಲ್ಲೂ ಕೂಡ ಅನೇಕ ಪ್ರಮುಖವಾದ ಸಾಕ್ಷಿಗಳು ಈ ಕೊಲೆಗೆ ಸಂಬಂಧಪಟ್ಟಂತೆ ಪೊಲೀಸವರು ಸಂಗ್ರಹ ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಪಟ್ಟಣಗೆರೆ ಗೋಡನ್ಗೆ ಸಂಬಂಧಪಟ್ಟಂತೆ ನಾಲ್ಕು ಶೆಡ್ನ ನಾಲ್ಕು ಪ್ರದೇಶಗಳಲ್ಲಿ ಸಾಕ್ಷಿಗಳನ್ನು ಸಂಗ್ರಹ ಮಾಡಿದ್ದಾರೆ. ಮೊದಲನೆಯಾಗಿ ಮೊದಲು ರೇಣುಕಸ್ವಾಮಿ ಇಲ್ಲಿಗೆ ಬಂದಿದ್ನ, ಕೊಲೆ ಜಾಗದಲ್ಲಿ ರೇಣುಕಸ್ವಾಮಿಯ ಕೊಲೆ ಇಲ್ಲೇ ಆಗಿದೆ ಅಂತಕ್ಕಂಥದ್ದು ಪ್ರೂವ್ ಆಗಬೇಕಾಗಿದೆ. ಹಾಗೆಯೇ ಕೊಲೆಯಾದ ನಂತರ ಆ ಬಾಡಿಯನ್ನು ಏನು ತೆಗೆದುಕೊಂಡು ಹೋಗಿ ಮೋರಿಗೆ ಎಸ್ತರು, ಸುಮ್ಮನಹಳ್ಳಿ ಮೋರಿಗೆ ಎಸ್ತರು, ಅದರ ಸಂಬಂಧಪಟ್ಟಂತೆ ಅಲ್ಲೂ ಕೂಡ ಸ್ಥಳ ಮಹಾಜರನ್ನು ಪೊಲೀಸರು ಈಗಾಗಲೇ ಮಾಡಿದ್ದು, ಅವರ ರಕ್ತ ಹಾಗೂ ಇತರ ಅಂಗಗಳ ಒಂದು ಶಾಂಪಲನ್ನು ತೆಗೆದುಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ.
ಹಾಗೆಯೇ ಆ ಪಟ್ಟಣಗೆರೆ ಗೋಡನ್ನಲ್ಲಿ ಏನು ರೇಣುಕಸ್ವಾಮಿಯ ಹತ್ಯೆ ಆಯಿತು, ಆ ಒಂದು ಸಂದರ್ಭದಲ್ಲಿ ರೇಣುಕಸ್ವಾಮಿ ಅಲ್ಲಿ ಮುಟ್ಟಿರಬಹುದಾದಂಥ ವಸ್ತುಗಳ ಒಂದು ಶಾಂಪಲ್, ಹಾಗೆಯೇ ಆತನ ಫಿಂಗರ್ ಪ್ರಿಂಟ್, ರಕ್ತದ ಕಲೆ ಹಾಗೂ ಕೂದಲು ಮತ್ತು ಬೆವರಿನ ಶಾಂಪಲ್ಗಳನ್ನು ಕೂಡ ಆ ಶೆಡ್ಡಿನಲ್ಲಿ ಪೊಲೀಸವರು ಕಲೆಕ್ಟ್ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಹಾಗೆ ಆತನನ್ನು ಆ ಗೋಡನ್ಗೆ ಕರ್ಕೊಂಬಂದಂತಹ C C T V D V R ಅನ್ನು ಕೂಡ ಈ ಪೊಲೀಸ್ ಈಗಾಗಲೇ ವಶಪಡಿಸ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಪಟ್ಟಣಗೆರೆ ಶೆಡ್ನ ಸ್ಥಳ ಮಹಾಜರು ವೇಳೆ ಪೊಲೀಸ್ನರಿಗೆ ಹಲವಾರು ಶಾಕಿಂಗ್ ವಿಚಾರಗಳು ಬಯಲಾಗಿವೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ರೇಣುಕಾಸ್ವಾಮಿಯನ್ನು ಮೊದಲಿಗೆ ಕರೆತಂದು ಮರಕ್ಕೆ ಕಟ್ಟಿ ಹಾಕಲಾಗಿತ್ತು. ಬಳಿಕ ಮಾರಣಾಂತಿಕ ಹಲ್ಲೆ ನಡೆಸಿ ಅವರ ಹಲ್ಲೆ ನಡೆಸಿ ಆತನನ್ನು ಕೊಲೆ ಮಾಡಲಾಗಿತ್ತು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ರಿಪೀಸ್ ಮತ್ತು ದೊಣ್ಣೆಗಳನ್ನು ಕೂಡ ಪೊಲೀಸವರು ವಶಪಡಿಸಿಕೊಂಡಿದ್ದಾರೆ. ಈ ಜಾಗದಲ್ಲಿ ದರ್ಶನ್ ಅವರು ಇದ್ದರು ಅನ್ನೋದಕ್ಕೆ ಕೂದಲು ಹಾಗೂ ಫಿಂಗರ್ ಪ್ರಿಂಟ್ಗಳನ್ನು ಕೂಡ ಪೊಲೀಸ್ ಈಗಾಗಲೇ ಹುಡುಕ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಈ ರೀತಿ ಈ ಒಂದು ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರು ಸ್ಥಳ ಮಹಜರು ಮಾಡಿ ಆರೋಪಿಗಳಿಂದ ಶಿಕ್ಷಿ ಸಿಕ್ಕಿರ್ತಕ್ಕಂಥ ಈ ಡಿಜಿಟಲ್ ಸಾಕ್ಷಿಗಳ ಮೂಲಕ ದರ್ಶನ್ ವಿರುದ್ಧ ಕೊಲೆ, kidnap ಹಾಗೂ ಸಾಕ್ಷಿ ನಾರ ಸಾಕ್ಷಿ ನಾಶದ ಆರೋಪ ಏನಾದರೂ ಸಾಬೀತಾಗಿದ್ದೇ ಆದರೆ ಅದು ಖಂಡಿತವಾಗಲೂ ಕೂಡ ದರ್ಶನ್ ಅವರ ಬೇಲ್ ಸಿಗೋದಕ್ಕೆ ಈ ಅಡ್ಡಿ ಆಗುತ್ತೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ದರ್ಶನ್ ವಿರುದ್ಧ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಬಲವಾದ ಮೂರು ಕೇಸ್ಗಳ ಅಡಿಯಲ್ಲಿ ಈಗಾಗಲೇ ಏನು ದೂರು ದಾಖಲಾಗಿದೆ, ಅದರ ಸೂಕ್ತ ದಾಖಲೆಗಳು ಸಿಕ್ಕಿದ್ದೇ ಆದರೆ ನಿಜಕ್ಕೂ ಡಿ ಬಾಸ್ ಅವರು ಹೊರಗೆ ಬರ್ತಕ್ಕಂಥದ್ದು ಅತ್ಯಂತ ಕಷ್ಟ ಅಂತಕ್ಕಂಥ ಮಾತುಗಳು ರಾಜಕೀಯ ಕಾಲ ಸಾರಿ ಕಾನೂನು ಪಂಡಿತರು ಈಗಾಗಲೇ ಹೇಳ್ತಿದ್ದಾರೆ. ಕಾದು ನೋಡೋಣ ಸ್ನೇಹಿತರೆ, ಈ ರೇಣುಕಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಈ ಒಂದು ವಿಚಾರ ಯಾವೆಲ್ಲ ತಿರುವನ್ನು ಪಡೆದುಕೊಳ್ಳುತ್ತೆ, ನಿಜಕ್ಕೂ ಡಿ ಬಾಸ್ಗೆ ಬೇಲ್ ಸಿಗುತ್ತಾ ಅಥವಾ ಜೈಲೂಟ ಫಿಕ್ಸ್ ಆಗುತ್ತಾ, ಇದರ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ಇಟ್ಟಿಗೆ ಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.